ಸಾವಿಗೆ ಬಾಯ್ತೆರೆದು ನಿಂತ ಒಳಚರಂಡಿ, ಕಣ್ಮುಚ್ಚಿ ಕುಳಿತ ನಗರಸಭೆ ಅಧಿಕಾರಿಗಳು. ತಿಪಟೂರು ಕಲ್ಪತರು ನಾಡು ತಿಪಟೂರು ನಗರವು ದಿನೇ ದಿನೇ ಬೃಹದಾಕಾರದಲ್ಲಿ ಬೆಳೆಯುತ್ತಿದ್ದು, ಅಲ್ಲೊಂದು ಇಲ್ಲೊಂದು ಎಂಬಂತೆ ನಗರದ ಮುಖ್ಯ ರಸ್ತೆ ಹಾಸನ್ ಸರ್ಕಲ್ ಸಿದ್ಧಗಂಗಾ ಬೇಕರಿ ಮುಂಭಾಗ ಒಳಚರಂಡಿಯೊಂದು ಸಾವಿಗೆ ಬಾಯ್ತೆರೆದು ನಿಂತಿದೆ. ಒಳಚರಂಡಿಯ ಮೇಲ್ಭಾಗವನ್ನ ಮುಚ್ಚದ ಕಾರಣ ಅಮಾಯಕರು ಎದ್ದು ಬಿದ್ದು ಕೈಕಾಲುಗಳಿಗೆ ಪೆಟ್ಟು ಮಾಡಿಕೊಂಡಿರುವ ಘಟನೆಗಳು ನಡೆಯುತ್ತಿವೆ. ಚರಂಡಿಯ ಅವ್ಯವಸ್ಥೆಯ ಬಗ್ಗೆ ಹಲವು ಬಾರಿ ವರದಿ ಮಾಡಿದರೂ ಕ್ಯಾರೆ ಎನ್ನದ ನಗರಸಭೆ ಅಧಿಕಾರಿಗಳು. ಈಗಲಾದರೂ ಸಂಬಂಧಪಟ್ಟ ನಗರಸಭೆ ಆಯುಕ್ತರು, ಅಧಿಕಾರಿಗಳು ಇತ್ತ ಕಡೆ ಗಮನವನ್ನು ಹರಿಸಿ ಒಳಚರಂಡಿಯ ಮೇಲ್ಭಾಗವನ್ನು ಸಂಪೂರ್ಣವಾಗಿ ಮುಚ್ಚುವಂತೆ ನಗರದ ಹಿರಿಯ ನಾಗರಿಕರು, ಶಾಲಾ ವಿದ್ಯಾರ್ಥಿಗಳು, ವಾಹನ ಸವಾರರು ಒತ್ತಾಯಿಸಿದ್ದಾರೆ. ವರದಿ ಮಂಜು ಕುರಿಗನಹಳ್ಳಿ.